ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ಬಂದು ಟೈಮ್ ಟೂ ತರ್ಟಿ ಆಗ್ತಾ ಬರ್ತಾ ಇದೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಟೆನ್ ಮಿನಿಟ್ಸ್ ನಾನು ಮುಂದೆ ಇಟ್ಟಿದ್ದೀನಿ ಟೈಮ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ಬಂದು ಪೂಜೆ ಎಲ್ಲ ಆಗಿದೆ, ಲಕ್ಷ್ಮೀ ವಿಸರ್ಜನೆ ಮಾಡುವಂತಹ ಸಮಯ ಕೂಡ ಬಂದಿದೆ. ಹುಣ್ಣಿಮೆ ಇರೋ ಕಾರಣ ಒಂದು ಮೂವತ್ತೇಳಕ್ಕೆ ಮುಗ್ದೋಗುತ್ತೆ. ಸೊ ಒಂದು ನಲವತ್ತರ ನಂತರ ನೀವು ಯಾವಾಗ ಬೇಕಿದ್ರೂ ಕೂಡ ವಿಸರ್ಜನೆಯನ್ನು ಮಾಡಬಹುದು. ಸೊ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ಯಾವುದೇ ರೀತಿಯಾಗಿ ನಾವು ಹಬ್ಬದಲ್ಲಿ ವ್ರತದಲ್ಲಿ ಏನೇ ಒಂದು ಪದಾರ್ಥಗಳನ್ನು ಇಟ್ಟಿರ್ತೀವಿ ಅಂದರೆ ಅದನ್ನು ಬಲಗಡೆಗೆ ಮೂರು ಸಲ ಈ ರೀತಿಯಾಗಿ ಅಲುಗಾಡಿಸ್ಬೇಕಾಗಿರುತ್ತೆ. ಸೊ ನಾನು ಈ ಒಂದು ಹಬ್ಬದಲ್ಲಿ ಇಟ್ಟಿರೋ ಪ್ರತಿ ಒಂದು ವಸ್ತುನೂ ಕೂಡ ಈ ರೀತಿಯಾಗಿ ಅಲುಗಾಡಿಸಿನೇ ತೆಗೆಯೋದು. ಸೊ ಇದನ್ನು ನಾನು ನಾನು ಮುಂಚೆ ಇದ್ದಂತಹ ಒಂದು ಮನೆಯಲ್ಲಿ ನನಗೆ ಹೇಳ್ಕೊಟ್ಟಿದ್ರು. ಸೊ ಪ್ರತಿಯೊಂದನ್ನು ಕೂಡ ಈ ರೀತಿ ಅಲುಗಾಡಿಸಿ ತೆಗಿಬೇಕು ಅಂತ ಹೇಳಿಬಿಟ್ಟು. ಸೊ ಹಾಗೆ ಎಲ್ಲ ಇದರಲ್ಲೂ ಕೂಡ ಅಷ್ಟೇ, ಯಾವುದೇ ದೇವಸ್ಥಾನಗಳಲ್ಲಾಗಲಿ ಎಲ್ಲದರಲ್ಲೂ ಕೂಡ ಹೀಗೆ ಮಾಡೋದು. ಇಟ್ಟಂತಹ ಒಂದು ಪ್ರತಿ ಫೋಟೋ ಆಗಿರಬಹುದು ಅಥವಾ ಗಣೇಶನ ಬೆನಕ ಆಗಿರಬಹುದು, ಇದನ್ನು ಅಲುಗಾಡಿಸಿನೇ ತೆಗಿಬೇಕು. ಸೊ ಹಾಗಾಗಿ ನಾನು ಏನೇನು ತಟ್ಟೆಗಳನ್ನ ಇಟ್ಟಿದ್ದೆ ಎಲ್ಲದನ್ನು ಕೂಡ ಅಲುಗಾಡಿಸಿ ತೆಗಿತಾ ಇದ್ದೀನಿ. ಇದಾದಮೇಲೆ ಇಲ್ಲಿಟ್ಟಿರುವಂತಹ ಮಡ್ಲಕ್ಕಿನ ಏನು ಮಾಡಬೇಕು, ಹಾಗೆ ಹೂವು ಸೀರೆ ಬಳೆಗಳನ್ನ ಏನು ಮಾಡಬೇಕು, ಅದು ಎಲ್ಲರಿಗೂ ಕೂಡ ಕನ್ಫ್ಯೂಷನ್ ಇರುತ್ತೆ. ಕೆಲವು ಒಬ್ಬೊಬ್ಬರು ದೇವರಿಗೆ ಉಡಿಸಿರುವಂತಹ ಸೀರೆಗಳನ್ನ ದೇವಸ್ಥಾನಕ್ಕೆ ಕೊಡೋದು ಈ ರೀತಿಯಾಗಿ ಮಾಡ್ತಾರೆ. ಮಡ್ಲಕ್ಕಿನ ಮನೆ ಹೆಣ್ಮಕ್ಳಿಗೆ ಅಥವಾ ದೇವಸ್ಥಾನಕ್ಕೆ ಕೊಡೋದು ಈ ರೀತಿಯಾಗಿ ಮಾಡ್ತಾರೆ. ಸೊ ಹಾಗೆಲ್ಲ ಮಾಡಬಾರ್ದು. ನಾವು ಇಟ್ಟಿರುವಂತಹ ಪ್ರತಿ ಪದಾರ್ಥವೂ ಕೂಡ ಅದು ನಮಗಾಗಿಯೇ ಬಂದಿರೋವಂಥದ್ದು. ನಾವು ದೇವ್ರ ಮುಂದೆ ಇಟ್ಟು ಬೇಡ್ಕೊಂಡೋದನ್ನು ನಾವು ಬಳಸ್ಕೋಬೇಕೇ ಹೊರತು ದೇವ್ರಿಗೆ ಕೊಟ್ಟಿರೋದನ್ನು ಮತ್ತೆ ನಾವು ದೇವರಿಗೆ ಕೊಡಬಾರ್ದು ಅಥವಾ ಬೇರೆಯವರಿಗೆ ಕೊಡಬಾರ್ದು. ಅದು ನಮಗೆ ಆಶೀರ್ವಾದ ಮಾಡಿ ಕೊಟ್ಟಿರೋಂತಹ ವಸ್ತುಗಳು, ನಾವು ಅದನ್ನು ಬಳಸ್ಕೋಬೇಕಾಗಿರತ್ತೆ. ಸೊ ಇವಾಗ ನಾನು ಆ ಇಟ್ಟಿರುವಂತಹ ಬಳೆಗಳನ್ನ ನಾನೇ ತೊಟ್ಕೊಟ್ಟೆ. ಹಾಗೆ ಸೀರೆನೂ ಕೂಡ ಒಮ್ಮೆ ನಾವೇ ಉಟ್ಕೋಬೇಕು, ತೆಗಿತೀವಲ್ವ ದೇವ್ರ ಮೈಯಿಂದ, ಆಗ ನಾವು ಒಂದ್ಸಲ ಹಾಕೋಬೇಕು. ಸೊ ಹಾಗಾಗಿ ಕೂಡ ನಾನು ಇದನ್ನು ಮಾಡ್ತಾ ಬಂದಿದ್ದೀನಿ. ಸೀರೆ ಇದೇ ಮೊದಲನೇ ಬಾರಿಗೆ ಉಡ್ಸಿರೋದು. ಸೊ ಇವಾಗ ನಾನು ಸೀರೆ ಹಾಕೋಬೇಕು. ಬಳೆ ಮತ್ತು ಅರಿಶಿನ ಕುಂಕುಮ ಏನಿರುತ್ತೆ ಅದನ್ನು ಪ್ರತಿ ಸಲ ಕೂಡ ನಾನು ಹಾಕೋತೀನಿ. ಹಾಗೆ ಮಡ್ಲಕ್ಕಿನ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರೋರಿಗೆ ನಾವೇ ಬಳಸ್ಕೋಬೇಕು, ಮನೆ ಹೆಣ್ಮಕ್ಳಿಗೆ ಕೊಡಬೇಕು ಅಂತ ಹೇಳ್ತಾರೆ. ಯಾವ ಮನೆಯಲ್ಲಿ ಪೂಜೆ ಮಾಡಿರ್ತೀರ ಅವರೇ ಬಳಸ್ಕೋಬೇಕಾಗಿರುತ್ತೆ, ಬೇರೆಯವ್ರ ಮನೆಗೆ ಅದನ್ನು ದಾಟಿಸುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇವಾಗ ನಾನು ಬಳೆ ತೊಟ್ಕೋತಾ ಇದ್ದೀನಿ. ಮುತ್ತೈದೆಯರು ಬಂದಿರ್ತಾರಲ್ವ, ಅವ್ರಿಗೆ ಕೊಡೋದಕ್ಕೆ ಅಂತ ಹೇಳಿ ಬಳೆ ಕೊಟ್ಟಿದ್ದ ಇತ್ತಲ್ಲ, ಅದನ್ನು ಮುಂಚೆನೇ ಹಾಕ್ಕೊಂಡಿದ್ದೆ. ಮಡ್ಲಕ್ಕಿಗೆ ಅಂತ ಇಟ್ಟಿದ್ನಲ್ವ, ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಅದರಲ್ಲಿರುವಂತಹ ಅರಿಶಿನ ಕುಂಕುಮ ಇದನ್ನು ನಾನು ಕೂಡ ಹಚ್ಕೊಂಡೆ. ಆನಂತರ ನನ್ನ ಮಗಳಿದ್ಲಲ್ವ, ಅವಳಿಗೂ ಕೂಡ ಕೈಯಲ್ಲಿ ಮುಟ್ಟಿಸ್ಬೇಕು ಅಂತ ಹೇಳಿ ಅವಳನ್ನ ಕರೆದು ಆನಂತರ ಅವಳಿಗೂ ಕೂಡ ಸ್ವಲ್ಪ ಹಣೆಗೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟೆ. ಸೊ ನಿನ್ನೆ ಪೂಜೆನಲ್ಲಿ ಆಡ್ದಂಗೆ ಏನೂ ಆಡಲಿಲ್ಲ, ಇವತ್ತು ಚೆನ್ನಾಗೇ ಬಂದು ಎಲ್ಲ ಇಟ್ಕೊಂಡು ಇಡಿಸ್ಕೊಂಡ್ಲು. ಸೊ ಹೇಳ್ಕೊಟ್ಟಿದ್ದೆ ಹಿಂಗೆ ಇರಬೇಕಂತ ಹೇಳ್ಬಿಟ್ಟು, ಸೊ ಹಾಗೆ ಮಾಡ್ಕೊಂಡು ಹೋದ್ಲು. ಅದಾದ ನಂತರ ಹಣ್ಣು ಇದನ್ನೆಲ್ಲ ಎತ್ತಿಟ್ಟೆ. ಆಮೇಲೆ ಈ ಹೂಗಳಿರುತ್ತೆ ಮತ್ತು ಬಾಳೆಕಂಬ ಮಾವಿನ ಎಲೆ ಎಲ್ಲ ಇರುತ್ತಲ್ವ, ಇದನ್ನೇನು ಮಾಡಬೇಕು ಅಂತಂದರೆ ಯಾವುದಾದ್ರೂ ಒಂದು ಮರದ ಕೆಳಗಡೆ, ತೆಂಗಿನ ಮರ ಆಗಿರಬಹುದು, ಬೇವಿನ ಮರ ಆಗಿರಬಹುದು, ಅರಳಿ ಮರ ಆಗಿರಬಹುದು, ಆ ಮರದ ಬುಡಕ್ಕೆ ನಾವು ಹಾಕಬೇಕಾಗಿರತ್ತೆ.
ಸೊ ನಾವು ಯಾವುದೇ ಕಳಶ ಇಟ್ಟಾಗಲೂ ಕೂಡ ನಾವು ಮನೆ ದೇವ್ರ ಕಳಶನ ಇಡಲೇಬೇಕಾಗತ್ತೆ. ಸೊ ಇವಾಗ ಅದನ್ನು ಜರುಗಿಸಿ ತೆಗೆಯುವಂಥ ಅವಶ್ಯಕತೆ ಏನೂ ಇಲ್ಲ. ಸೊ ನಾನಿವಾಗ ಲಕ್ಷ್ಮೀ ವ್ರತ ಮಾಡೋದಕ್ಕೆ, ಪೂಜೆ ಮಾಡೋದಕ್ಕೆ ಏನಿಟ್ಟಿದ್ದೆ ಅದನ್ನು ಮಾತ್ರ ನಾನು ಜರುಗಿಸಿ ತೆಗ್ದಿರುವಂತಹದ್ದು, ಅದನ್ನು ಮಾತ್ರ ವಿಸರ್ಜನೆ ಮಾಡಬೇಕಲ್ವ, ಹಾಗಾಗಿ ಇನ್ನು ಮಿಕ್ಕಿದನ್ನೆಲ್ಲ ನಾನು ಹಾಗೆ ಇಟ್ಕೊಂಡೆ. ಕೆಲವರು ಎರಡು ಕಳಶನ ಇಡ್ಬೋದಾ ಹಾಗೆ ಅಂತ ಎಲ್ಲ ಕೇಳ್ತಾರೆ. ಎರಡು ಕಳಶನ ನಾವೆಲ್ಲೂ ಇಟ್ಟಿಲ್ಲ. ಸೊ ವ್ರತ ಮಾಡೋದಕ್ಕೆ ಅಂತ ಹೇಳಿ ಲಕ್ಷ್ಮಿ ಕೂರಿಸಿದ್ದೀವಲ್ವ, ಸೊ ಅದು ಒಂದು. ಮತ್ತು ಮನೆ ದೇವ್ರದ್ದು ನಾವು ಯಾವಾಗಲೂ ಇಡಲೇಬೇಕಾಗಿರುತ್ತೆ. ಸೊ ಹಾಗಾಗಿ ನಾನು ಕೂಡ ಮನೆ ದೇವರಿಗೆ ಸಪ್ರೇಟಾಗಿಟ್ಟು ಲಕ್ಷ್ಮಿಗೆ ಮಾತ್ರ ಸಪ್ರೇಟಾಗಿ ಇಟ್ಟಿದ್ದೆ. ಇವಾಗ ಈ ಹೂಗಳನ್ನೆಲ್ಲ ತೆಗೆದು ಸಪ್ರೇಟಾಗಿ ಒಂದು ಕವರೆಲ್ಲ ಹಾಕಿ ನಾನು ಯಾವುದಾದ್ರೂ ಮರದ ಕೆಳಗಡೆ ಹಾಕಬೇಕು. ಹಳ್ಳಿಯಲ್ಲಾದರೆ ಯಾವುದಾದ್ರೂ ಮರಗಳಿದ್ದೇ ಇರುತ್ತೆ ಮನೆ ಮುಂದೆ ಹಿಂದೆ, ಅಥವಾ ಊರಿಗೊಂದು ಹರಳಿ ಮರ ಇರುತ್ತೆ. ಸೊ ನಾವು ಅಲ್ಲಿ ತೊಗೊಂಡೋಗಿ ಹಾಕ್ಬಿಡ್ತೀವಿ. ಹಬ್ಬ ಆಯಿತು ಅಂತಂದರೆ ನೆಕ್ಸ್ಟ್ ದಿನ ನಾವು ಕಳಶ ತೊಗೊಂಡೋಗಿ ಬಿಡ್ತಾಯಿದ್ವಿ. ಅದರಲ್ಲಿ ಒಂದೊಂದು ರೂಪಾಯಿ ಕಾಯಿನ್ ಹಾಕಿರೋರಲ್ವ, ಸೊ ಅದು ನಮಗೆ ಸಿಕ್ತಿತ್ತು ಅನ್ನೋ ಖುಷಿಗೆ ಹೋಗ್ತಾಯಿದ್ವಿ. ಅದು ಅಲ್ಲದೆ ಕೆಲವರು ಬೀಳಿಸ್ಬಿಟ್ಟು ಹೋಗ್ಬಿಟ್ಟಿರೋರು, ಅದು ಕೂಡ ತೊಗೊಂಡು ಬರ್ತಾಯಿದ್ವಿ. ಆದರೆ ಇವಾಗೆಲ್ಲ ಚಿಕ್ಕ ಚಿಕ್ಕ ಮೆಮೊರಿಗಳನ್ನೆಲ್ಲ ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಇದೇ ಟೈಮಲ್ಲಿ ಕರೆಂಟ್ ಬೇರೆ ಹೋಯಿತು. ಸೊ ಹಾಗಾಗಿ ನಾನು ಕೂಡ ಎಲ್ಲದನ್ನು ತೆಗಿತಾ ಹಾಗೆ ಫ್ಲ್ಯಾಶ್ ಲೈಟಲ್ಲೇ ತುಂಬ ಹೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ತೆಗೆದ್ಬಿಟ್ಟೆ. ಇವಾಗ ಈ ಸೀರೆನ ನಾನು ತೆಗಿತೀನಿ. ಕಳ್ಸದ ಎಲೆನ ನಾವು ಬಳಸೋರಿದ್ರೆ ಬಳಸಬಹುದು, ಇಲ್ಲ ಅಂತಂದರೆ ಅದನ್ನು ಕೂಡ ಹೂಗಳ ಜೊತೆನೇ ಹಾಕಬೇಕು. ನಾನು ಈ ಪೂಜೆ ಮಾಡುವಾಗ ಏನು ಹೂವನ್ನ ಬಳಸಿದ್ದೆ ಅದರಲ್ಲಿ ಒಂದು ಚಿಕ್ಕ ಹೂವನ್ನು ಕೂಡ ಇಟ್ಕೊಳ್ದೆ, ಎಲ್ಲ ಹೂವನ್ನು ಒಂದು ಸಪ್ರೇಟಾಗಿ ಒಂದು ಕವರಲ್ಲಿ ಹಾಕಿ ಅದನ್ನು ಬೇರೆ ಗಿಡದ ಹತ್ರ ಹಾಕಬೇಕು ಅಂತ ಹೇಳಿ ಎತ್ತಿ ಇಟ್ಕೊಂಡಿದ್ದೀನಿ. ಎಲ್ಲದನ್ನು ಕೂಡ ಕೆಳಗಡೆ ಹಾಕಿಲ್ಲ. ಹಾಗೆ ಕಳ್ಸಿದ ನೀರನ್ನು ಅಷ್ಟೇ, ಯಾರು ತುಳಿಯೋದಂತಹ ಜಾಗ ಏನಿರುತ್ತೆ ಅಲ್ಲಿ ಹಾಕಬೇಕು. ನೀವೇನಾದರೂ ಕವಡೆ ಆ ಥರ ಎಲ್ಲ ಹಾಕಿದ್ದೀರಾ ಅಂತಂದರೆ ಅದನ್ನು ಎತ್ತಿಟ್ಕೊಂಡು ನೀವು ಮನೆಯಲ್ಲಿ ದುಡ್ಡಿರುವಂತಹ ಜಾಗ ಬೀರು ಏನಿರುತ್ತೆ ಅಲ್ಲಿ ಇಟ್ಕೋಬಹುದು. ಮತ್ತು ಒಣ ದ್ರಾಕ್ಷಿಗಳು ಮತ್ತು ಒಣ ಹಣ್ಣುಗಳು ಹಾಕಿರ್ತೀವಲ್ವ, ಅದನ್ನೆಲ್ಲ ನಾವು ನೀರಲ್ಲಿ ಬಿಡಬಹುದು. ಹಾಗೆ ನಿಂಬೆ ಹಣ್ಣನ್ನು ಕೂಡ ಗಿಡದಲ್ಲೇ ಗಿಡಕ್ಕೆ ಹಾಕ್ತೀವಲ್ವ ಅಲ್ಲೇ ಹಾಕ್ಬಿಡ್ಬೋದು. ಸೊ ಇವಾಗ ನಾನು ಕಳಶಕ್ಕೆ ಕಟ್ಟಿರುವಂತಹ ದಾರ ಇದನ್ನೆಲ್ಲ ಪ್ರತಿಯೊಂದನ್ನು ಕೂಡ ತೆಗಿತಾ ಇದ್ದೀನಿ. ಸೊ ಇದೇನು ತುಂಬ ಹಿಂಸೆ ಅಂತ ಏನು ಅನ್ಸಲ್ಲ, ಹಸಿ ಅಲ್ವಾ, ಬೇಗ ಬೇಗ ಬಂದ್ಬಿಡುತ್ತೆ. ಸೊ ಕಟ್ಟೋದು ಕೂಡ ತುಂಬಾ ಈಸಿ ಆಗುತ್ತೆ. ಅದಾದ ನಂತರ ನಾನು ಈ ಕಳಶ ಇದನ್ನೆಲ್ಲ ತೊಗೊಂಡೋಗಿ ನೀರನ್ನು ತುಳಸಿ ಗಿಡಕ್ಕೆ ಮತ್ತು ಮನೆ ಪಾಟ್ ಇಟ್ಟಿದ್ದೀವಲ್ವ, ಸೊ ಆ ಗಿಡಕ್ಕೆ ಹಾಕಿದೆ. ನಂತರ ಈ ಕ ಹೂಗಳೇನಿರುತ್ತೆ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಬಿಟ್ಟೆ. ನೋಡ್ತಾ ಇರ್ಬೋದು, ಇದರಲ್ಲಿ ಹಾಕಿರುವಂತಹದ್ರಲ್ಲಿ ನಾನು ಕಾಯಿನ್ ಮಾತ್ರ ತಗೋಬಹುದು ಅಷ್ಟೇ, ಇನ್ನು ಮಿಕ್ಕಿದ್ದನ್ನೆಲ್ಲ ಗಿಡಕ್ಕೆ ಹಾಕ್ಬಿಡ್ತೀನಿ. ಆ ನಂತರ ಈಗ ಸೀರೆ ಮತ್ತು ಬಳೆನ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿದ ನಂತರ ನಾನು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೀರೆ ಈ ರೀತಿಯಾಗಿ ಇದೆ. ಕೆಳಗಡೆ ಬಾರ್ಡರ್ ಏನಿದೆ ಅದು ತುಂಬ ಲಾಂಗ್ ಇದೆ, ಮೇಲ್ಗಡೆ ಬಾರ್ಡರ್ ಮಾತ್ರ ಚಿಕ್ಕದಾಗಿದೆ. ಹಾಗೆ ಬಳೆ ಮತ್ತು ಸೀರೆ ಎಲ್ಲದನ್ನು ಕೂಡ ಹಾಕ್ಕೊಂಡು ನೋಡಿದೆ. ಸೊ ಯಾರ್ಯಾರು ಈ ರೀತಿಯಾಗಿ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ಬೇರೆಯವ್ರಿಗೆ ಕೊಡಬೇಕು, ನಾವು ಹಾಕೋಬಾರ್ದು ಅಂತ ಹೇಳ್ತೀರಾ ಅದು ಕೂಡ ಕಮೆಂಟ್ ಮಾಡಿ. ಸೊ ಈ ರೀತಿಯಾಗಿ ಮಾಡಬೇಕು ಅನ್ನೋದೇ ನನಗೆ ಗೊತ್ತಿರೋದು, ನಾನು ಕೇಳಿದವರು ಕೂಡ ಹೀಗೆ ಹೇಳಿರೋದು. ನಾವು ದೇವ್ರಿಗೆ ಇಟ್ಟಿರುವಂತಹ ವಸ್ತುಗಳನ್ನ ನಾವೇ ಬಳಸಬೇಕು, ಬೇರೆಯವರಿಗೆ ಕೊಡಬಾರ್ದು. ಸೊ ಫೈನಲ್ ಆಗಿ ದೇವ್ರ ಮನೆ ಎಲ್ಲನೂ ತೆಗೆದು ಈ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.